ಮಾಜಿ ಸಚಿವ ನಾಗೇಂದ್ರ ತಪ್ಪು ಮಾಡಿದ್ದರೆ ದೊಡ್ಡ ಕಳಂಕ: ಸತೀಶ್ ಜಾರಕಿಹೊಳಿ. ಮಾಜಿ ಸಚಿವ ನಾಗೇಂದ್ರ ಇಡಿ ವಶಕ್ಕೆ ಪಡೆದ ಹಿನ್ನೆಲೆಯಲ್ಲಿ ಬಿಜೆಪಿ ರಾಜಕೀಯ ಆರೋಪದ ಬಗ್ಗೆ ಸದ್ಯಕ್ಕೆ ಏನೂ ಹೇಳಲು ಆಗಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಶುಕ್ರವಾರ ಸುವರ್ಣ ವಿಧಾನಸೌಧದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮಾಜಿ ಸಚಿವ ನಾಗೇಂದ್ರ ಭ್ರಷ್ಟಾಚಾರದ ದಾಖಲೆ ನೋಡಿದ ಮೇಲೆ ಹೇಳಬಹುದು. ಹಗರಣದಲ್ಲಿ ಭಾಗಿಯಾಗಿದ್ದರೆ ಮುಜುಗರ ಆಗಲಿದೆ. ಈಗ ಅದು ತನಿಖಾ ಹಂತದಲ್ಲಿ ಇದೆ. ಸಚಿವರು, ಶಾಸಕರು ನಿಜವಾಗಿ ಭಾಗಿಯಾಗಿದ್ದರೆ ಇದು ದೊಡ್ಡ ಕಳಂಕ ಎಂದರು. ವರದಿ ವಿಠಲ್ ಭಜಂತ್ರಿ, UK first news, Belagavi.
ನಂತರ ಹೇಳ್ಬೇಕಾಯ್ತು. ಒಂದು ಸಲ ರಾಜಕೀಯ ಅಂತ ಹೇಳಕ್ಕಾಗಲ್ಲ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಇನ್ನೂ ಎನ್ಕ್ವೈರಿ ನಡೀತಾ ಇದೆ. ಸೊ ಅವರು ದಾಖಲೆ ನೋಡಿದ ಮ್ಯಾಗೆ ಗೊತ್ತಾಗೋದು ಏನಂತ. ಈಗ ತಕ್ಷಣ ಹಿಂಗೆ ಅಂತ ಹೇಳಲಿಕ್ಕೆ ಕಷ್ಟ.
ಇವತ್ತು
ಸರ್, ಸರ್ಕಾರದ ಮುಜುಗರ ಅಲ್ವಾ ಸರ್?
ಮುಜುಗರ ಅವ್ರು ಮಾಡಿದ್ರೆ ಖಂಡಿತವಾಗಿ ಮುಜುಗರ. ಆದ್ರೆ ಅದನ್ನು ತನಿಖಾ ಹಂತದಲ್ಲಿ ಇದೆ. ಒಂದೇಳೆ ಹಂಗೇನೋ ಅವರು ಮಂತ್ರಿಗಳು ಮತ್ತೆ ಯಾರೋ ಇನ್ವಾಲ್ವ್ ಇದ್ರೆ, ಶಾಸಕರು, ಖಂಡಿತವಾಗಿ ಅದು ಒಂದು ಕಳಂಕ.
ಬಿಜೆಪಿ ಅವರು ಮೂಡ ಹಗರಣವನ್ನ ರಾಜಕೀಯವಾಗಿ
ಬಿಜೆಪಿ ಅವರು ರಾಜೀನಾಮೆ ಒತ್ತಾಯಿಸ್ತಾರೆ ಸರ್ ಸಿಎಂ ಅವರು.
ಇಲ್ಲ ಇಲ್ಲ, ಸಿಎಂ ಸಂಬಂಧ ಇಲ್ಲ. ಈಗ ಕೆಳಗಿನವ್ರು ನಾವೆಲ್ಲ ಮಂತ್ರಿಗಳು ಸಮಸ್ಯೆ ಮಾಡಿದ್ರೆ ಸಿಎಂಗೂ ಸಂಬಂಧ ಬರೋಲ್ಲ. ಸೊ ನಮ್ಮ ಇಲಾಖೆ ನಾವು ನೋಡ್ಬೇಕಾಗ್ತದೆ, ನಾವು ಜವಾಬ್ದಾರರು. ಸೊ ಸಿಎಂಗೂ ಇದಕ್ಕೆ ಸಂಬಂಧತೆ ಇಲ್ಲವೇ.